ಈಗ ಬಿ ಜೆ ಪಿಯವರು ಸಾಕಷ್ಟು ನಿಮ್ದು ವಿಡಿಯೋಸ್ ಮತ್ತು ಸೋಷಿಯಲ್ ಮೀಡಿಯಾದೆಲ್ಲ ಪಾಪ್ಯುಲಾರಿಟಿ ನೋಡಿ ನಿಮ್ಮ ಕಂಟೆಂಟ್ ಎಲ್ಲ ತೊಗೊಂಡು ಟ್ರೋಲ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಯಾವುದೂ ಅವ್ರ ಚಾನಲ್ಲು, ಯೂಟ್ಯೂಬ್ ಚಾನಲ್ ಏನೂ ನೋಡ್ತಾ ಇಲ್ಲ. ನಾನು ಬರೀ ನನ್ನ ಒಂದು ಜನರ ಒಂದು ಒಡನಾಟ, ಅವ್ರನ್ನ ಕನ್ವಿನ್ಸ್ ಮಾಡೋದು, ನಮ್ಮ ಕಾರ್ಯಕರ್ತರ ಜೊತೆ ಆ, ಕ್ಷೇತ್ರದ ಸಂಚಾರದಲ್ಲಿ ತೊಡಗಿದ್ದೇನೆ ಹೊರತು ವಿರೋಧ ಪಕ್ಷದರ ಸ್ಟ್ರಾಟಜಿ ಬಗ್ಗೆ ನಾನು ತಲೆ ಕೆಡಿಸ್ಕೊತಾ ಇಲ್ಲ. ಓಕೆ,
ಇಪ್ಪತ್ತಾರು ವರ್ಷಗಳಿಂದ ನೀವು ಒಂದು ಶ್ರೀಮಂತ ಕುಟುಂಬದಿಂದ ಬಂದಿದ್ದೀರಾ. ಸಾಮಾನ್ಯ ಜನರ ಅಥವಾ ಬಡವರ ಕಷ್ಟ ನಿಮ್ಗೆ ಅರ್ಥ ಆಗತ್ತಾ?
ಅರ್ಥ ಆಗುತ್ತೆ. ಯಾಕಂದರೆ ನಾನು ಹುಟ್ಟಿದ್ದು ಕಕ್ಕರ್ಗೊಳ್ಳ ರೈತಾಪಿ ಕುಟುಂಬದಲ್ಲಿ, ಬೆಳೆದಿದ್ದು ಪಾಲಿಫೈಬರ್ಸ್ ಕುಮಾರಪಟ್ನಂನಲ್ಲಿ, ನಂತರ ನನ್ನ ಡೆಂಟಲ್ ವಿದ್ಯಾಭ್ಯಾಸಕ್ಕೆ ದಾವಣಗೆರೆಯಲ್ಲಿ ಬಂದಿದ್ದೆ. ಅಲ್ಲೂ ಕೂಡ ಆಟೋದಲ್ಲಿ ಬಸ್ಸಲ್ಲಿ ಓಡಾಡಿದ್ದೀನಿ. ಒಂದು ಐವತ್ತು ರೂಪಾಯಿ ಆಟೋ ಚಾರ್ಜ್ ಉಳಿಸ್ಲಿಕ್ಕೆ ಎಷ್ಟೋ ಸಲ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗಿದ್ದೀನಿ. ರಾಜಕಾರಣದಲ್ಲೂ ಕೂಡ ಅಪ್ಪಾಜಿ ಮಲ್ಲಿಕಾರ್ಜುನ ಅವ್ರ ಪರವಾಗಿ ಪ್ರಚಾರ ಮಾಡುವಾಗ ಅವ್ರ ಮನೆ ಬಾಗಿಲಿಗೆ ಹೋಗಿ ಮತಯಾಚನೆ ಮಾಡಿದ್ದೀವಿ. ಸಾಕಷ್ಟು ಜನ ನಮ್ಮ ಹತ್ರನೂ ಬರ್ತಾರೆ ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ. ಆದ್ದರಿಂದ ನನಗೆ ಅವರೆಲ್ಲ ಕಷ್ಟ ಸುಖಗಳ ಬಗ್ಗೆ ಅರಿವಿದೆ.
ನಿಮ್ಮ ಮಗ ನಿಮಗೋಸ್ಕರ ಪ್ರಚಾರ ಮಾಡೋದಕ್ಕೆ ಬರಿಗಾಲ್ನಲ್ಲಿ ಓಡಾಡ್ತಿದ್ದಾನೆ.
ಹ್ಮ್.
ಇದು ನಿಮಗೆ ಶೋ ಆಫ್ ಅನ್ಸಲ್ವಾ?
ದಾವಣಗೆರೆಯಲ್ಲಿ forty two degree Celsius temperature ಇದೆ. ನೀವು ಓಡಾಡಿ ನೋಡ್ರಿ ಒಂದೂವರೆ ತಿಂಗಳು ಬರಿಗಾಲಲ್ಲಿ, ಆಮೇಲೆ ಮಾತಾಡ್ರಿ.